ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಯನ್ನು ಸಲ್ಲಿಸುವವಳಾಗಿದ್ದೇನೆ. ನಾವೆಲ್ಲರೂ ಈ ದಿನದ ಜ್ಞಾನೋಕ್ತಿ 17ನೇ ಅಧ್ಯಾಯ 17ನೇ ವಚನ ಎ ವಿಭಾಗವನ್ನು ಧ್ಯಾನಿಸೋಣ. ಮಿತ್ರನ ಪ್ರೀತಿಯು ನಿರಂತರ. ಆಮೇನ್. ನಮಗೂ ಕೂಡ ನಮ್ಮ ಜೀವಿತದಲ್ಲಿ ಅನೇಕ ಸ್ನೇಹಿತರು ಇದ್ದಾರೆ ಅಲ್ವಾ? ಒಂದು ಚೈಲ್ಡ್ಹುಡ್ ಆಗಿರ್ಬೋದು, ಶಾಲೆಯಲ್ಲಿ ಓದ್ತಿರುವಾಗ ಹಾಗೂ ಕಾಲೇಜಲ್ಲಿ ಓದ್ತಿರುವಾಗ, ವರ್ಕ್ ಮಾಡುವಂಥ ಕೆಲಸಗಳಲ್ಲಿ, ಇನ್ನೂ ಅನೇಕ ಕಡೆ ಸ್ನೇಹಿತರಿದ್ದಾರೆ ಅಲ್ವಾ? ಆದರೆ ದೇವ್ರ ವಾಕ್ಯ ಹೇಳುವಂಥದ್ದು ಏನೇ ಆಗಿದೆ ಅಂದರೆ, ಮಿತ್ರನ ಪ್ರೀತಿಯು ನಿರಂತರವಾಗಿದೆ ಅಂತ. ನಾವು ಅದೇ ರೀತಿ ನಮಗೂ ಹೇಗೆ ಸ್ನೇಹಿತರಿದ್ರು ಅದೇ ರೀತಿ ಬೈಬಲ್ನಲ್ಲಿಯೂ ಕೂಡ ದೇವರ ಸ್ನೇಹಿತರೆಂದು ಕರೆಯಲ್ಪಟ್ಟವರು ಇದ್ದಾರೆ. ಯಾರಂತ ನಾವು ನೋಡೋಣ. ಮೊದಲನೇದಾಗಿ ನಾವು ಯಾಕೋಬ 2ನೇ ಅಧ್ಯಾಯ 23ನೇ ವಚನವನ್ನು ಧ್ಯಾನಿಸುವಾಗ ದೇವರ ವಾಕ್ಯ ಹೇಗೆ ಹೇಳುತ್ತದೆ? ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಎಂಬ ಶಾಸ್ತ್ರದ ಮಾತು ಹೀಗೆ ನೆರವೇರಿತು ಮತ್ತು ದೇವರ ಸ್ನೇಹಿತನೆಂಬ ಹೆಸರು ಅವನಿಗೆ ಉಂಟಾಯಿತು. ಆಮೇನ್. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅಬ್ರಹಾಮನಿಗೆ ದೇವರ ಸ್ನೇಹಿತನೆಂಬುವ ಹೆಸರು ಉಂಟಾಯಿತು. ಯಾಕೆಂದ್ರೆ ಅವನು ದೇವರಲ್ಲಿ ನಂಬಿಗಸ್ತನಾಗಿದ್ದು ಹಾಗೂ ಅವನು ನೀತಿವಂತನಾಗಿದ್ದು ದೇವರಿಗೋಸ್ಕರ ಅವನು ಬದುಕಿದನು. ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಜೀವಿಸಿದನು. ಅದೇ ರೀತಿ ನಾವು ವಿಮೋಚನ ಕಾಂಡದಲ್ಲಿ 33ನೇ ಅಧ್ಯಾಯ 11ನೇ ವಚನವನ್ನು ನೋಡುವಾಗ ದೇವರ ವಾಕ್ಯ ಹೀಗೆ ಹೇಳುತ್ತದೆ, ಮನುಷ್ಯರೊಳಗೆ ಒಬ್ಬನು ತನ್ನ ಸ್ನೇಹಿತರೊಡನೆ ಹೇಗೆ ಮಾತನಾಡುವನು, ಹಾಗೆಯೇ ಯೆಹೋವನು ಮೋಶೆಯ ಸಂಗಡ ಮುಖಾಮುಖಿಯಾಗಿ ಮಾತನಾಡುತ್ತಿದ್ದನು. ಆಮೇನ್. ಹೇಗೆ ನಾವು ಸ್ನೇಹಿತರೆಲ್ಲ ಒಟ್ಟು ಕೂಡಿದಾಗ ಸ್ನೇಹಿತರು ಮುಖಾಮುಖಿಯಾಗಿ ಮಾತನಾಡ್ತೀವೋ ಅದೇ ರೀತಿ ದೇವರು ಕೂಡ ಒಬ್ಬ ಸ್ನೇಹಿತನ ತರಹ, ಒಬ್ಬ ಸ್ನೇಹಿತನಂತೆ ಮೋಶೆ ಸಂಗಡ ಮುಖಾಮುಖಿಯಾಗಿ ಮಾತನಾಡುವಾತನಾಗಿದ್ದನು. ಅನೇಕ ಬಾರಿ ಅವರು ದೇವರ ಸ್ನೇಹಿತರೆಂದು ಅವರು ಏನಕ್ಕೆ ಕರೆಯಲ್ಪಟ್ಟ ಅಂದ್ರು ಅಥವಾ ಬರೆಯಲ್ಪಟ್ಟರು, ಹೆಸರುಂಟಾಯಿತು ಅಂತ ಹೇಳೋದಾದ್ರೆ ಅವರು ದೇವರಿಗೆ ವಿಧೇಯರಾಗಿ ಜೀವಿಸಿದರು, ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದರು, ಅವರು ದೇವರಲ್ಲಿ ನಂಬಿಕೆ ಉಳ್ಳವರಾಗಿದ್ರು. ಅದಕ್ಕೆ ಬಟ್ ನಾವು ನೀವುಗಳು ಕೂಡ ದೇವರ ಸ್ನೇಹಿತರಾಗಬಹುದು. ಹೇಗೆ ಅಂದ್ರೆ ದೇವರ ವಾಕ್ಯ ಒಂದು ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 14ನೇ ವಚನ ಹೀಗೆ ಹೇಳುತ್ತದೆ, ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು. ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಿದೆ ಏನಂದ್ರೆ, ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನಡೆದರೆ ನೀವು ನನ್ನ ಸ್ನೇಹಿತರು ಅಂತ.
ದೇವರು ಈ ಮೋಶೆ ಆಗಿರ್ಬೋದು, ಅಬ್ರಹಾಮನು ದೇವರ ಒಂದು ಸ್ನೇಹಿತನೆಂದು ಹೆಸರುಳ್ಳವನಾದನು, ಮತ್ತೆ ದೇವರಿಂದ ಕರೆಯಲ್ಪಟ್ಟನು. ಅದೇ ರೀತಿ ಮೋಶೆ ಕೂಡ ದೇವರೊಂದಿಗೆ ಒಬ್ಬ ಸ್ನೇಹಿತನ ರೀತಿ ಮುಖಾಮುಖಿಯಾಗಿ ಮಾತನಾಡಿದರು. ಅದೇ ರೀತಿ ಕೂಡ ನಾವು ಈ ದಿನಮಾನಗಳಲ್ಲಿ ದೇವರ ಸ್ನೇಹಿತರೆಂದು ಕರೆಯಲ್ಪಡಬಹುದು. ಈ ವಾಕ್ಯವನ್ನು ಬೇರೆ ಯಾರು ಬರ್ದಿಲ್ಲ, ಅಲ್ಲಿ ಬೇರೆ ಯಾರು ಹೇಳಿರೋದಲ್ಲ. ದೇವರು ಯೇಸು ಸ್ವಾಮಿ ಈ ಭೂಲೋಕದಲ್ಲಿ ನರಜನ್ಮದವನಾಗಿದ್ದಾಗ ದೇವರು ಸ್ವತಃ ದೇವರು ಅಲ್ಲಿ ಹೇಳಿರುವಂಥದ್ದನ್ನು ನಾವು ಕಾಣಬಹುದು. ದೇವರು ನಮ್ಮ ಜೊತೆ ನಮ್ಮನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಬೇಕೆಂದು ಇಷ್ಟಪಡುತ್ತಿದ್ದಾನೆ. ನಾವು ಕೂಡ ದೇವರ ಸ್ನೇಹಿತರಾಗಬೇಕಂದ್ರೆ ತುಂಬ ದೊಡ್ಡ ಕೆಲಸ ಮಾಡೋದೇನು ಬೇಡ. ದೇವರ ಆಜ್ಞೆಗಳನ್ನು ಕೈಗೊಂಡು ನಾವು ನಡೆದರೆ ದೇವರ ಸ್ನೇಹಿತನಾಗ್ತೀವಿ. ಅನೇಕ ಸಮಯ ನಮಗೆ ಸ್ನೇಹಿತರಿದ್ದಾರೆ ಅಲ್ವಾ ಈ ಲೋಕದಲ್ಲಿ? ಅನೇಕ ಸ್ನೇಹಿತರಿದ್ದಾರೆ. ಅನೇಕ ಒಂದು ನಾವು ಸ್ಟಾರ್ಟಿಂಗ್ ಚಿಕ್ಕವರಿದ್ದಾಗಿ ಹಿಡಿದು ಈಗ ಇರುವ ತನಕಲೂ ಅನೇಕ ಸ್ನೇಹಿತರಿದ್ದಾರೆ. ಅದರಲ್ಲಿ ಕೆಲವೊಬ್ರು ಈ ದಿನ ನಮ್ಮ ಸಂಗಡ ಇಲ್ಲ. ಕೆಲವೊಬ್ರು ಅನೇಕ ವಿಚಾರ, ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೆ ದೊಡ್ಡ ದೊಡ್ಡ ಮಾತಾಗಿ ಅನೇಕರು ಈ ದಿನ ಒಂದು ಫ್ರೆಂಡ್ಶಿಪ್ಪು ಅದು ಮುಗ್ದೋಗಿದೆ. ಒಬ್ಬರನ್ನೊಬ್ಬರು ಮಾತನಾಡಿಸ್ತಿಲ್ಲ. ಅನೇಕರು ಬೇರೆ ಒಂದು ಕೆಲಸ ಕಾರ್ಯದ ಮೇರೆಗೋ ಅಥವಾ ಬೇರೆ ಒಂದು ವಿಷಯಕ್ಕೋ ಬೇರೆ ಒಂದು ಪ್ರದೇಶಗಳಲ್ಲಿದ್ದಾರೆ. ಅದೇ ರೀತಿ ಈ ದಿನ ಮೊದಲಿದ್ದಂಥ ಒಂದು ಸ್ನೇಹ, ಮೊದಲಿದ್ದಂಥ ಫ್ರೆಂಡ್ಶಿಪ್ಪು ಈ ದಿನ ನಮ್ಮ ಸಂಗಡ ಇಲ್ಲ. ಕೊನೆ ತನಕ ಇರುವವರು, ಪ್ರತಿ ಕ್ಷಣ ಇರುವವರು ನಮ್ಮ ಜೊತೆ ಇಲ್ಲ. ಅನೇಕರು ಹೇಳ್ಬೋದು, ನಾನು ಕೊನೆ ತನಕ ನಿಮ್ಮ ಫ್ರೆಂಡ್ ಆಗಿರ್ತೀನಿ ಅಂತ. ಸಮ್ಟೈಮ್ಸ್ ಕೆಲವೊಂದು ಸಾವುಗಳಿಂದ ಅವರು ನಮ್ಮನ್ನು ಅಗಲಿರ್ತಾರೆ, ಅಥವಾ ಅನೇಕ ಒಂದು ಸಮಸ್ಯೆಗಳಿಂದ ಅವರು ನಮ್ಮನ್ನು ಅಗಲಿರ್ತಾರೆ. ಈ ಲೋಕದಲ್ಲಿ ನಮಗೆ ಹಲವಾರು ಸ್ನೇಹಿತರಿದ್ದಾರೆ ಪ್ರೀತಿ ದೇವರ ಮಕ್ಕಳೇ. ಆದ್ರೆ ನಂಬಿಗಸ್ತನಾದ ಸ್ನೇಹಿತನು ಎಲ್ಲಿ ಸಿಕ್ಕಾನೋ ಅಂತ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಜ್ಞಾನೋಕ್ತಿಗಳು ಒಂದು 20ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ಆ ವಾಕ್ಯವನ್ನು ಕೇಳಬಹುದು. ಈ ದಿನಮಾನಗಳಲ್ಲಿ ನಮ್ಮ ಸ್ನೇಹಿತರು ನಮ್ಮನ್ನು ಅಗಲಿರಬಹುದು, ಅಥವಾ ನಮ್ಮ ಜೊತೆ ನಮ್ಮ ಸ್ನೇಹಿತರು ಇಲ್ಲದೆ ಇರಬಹುದು. ಆದ್ರೆ ನಮ್ಮ ದೇವರ ವಾಗ್ದಾನದಲ್ಲಿ ನಂಬಿಗಸ್ತನು. ನಾವು ಯಾವಾಗ ದೇವರ ಸಂಗಡ ಒಂದು ಸ್ನೇಹವನ್ನು ಬೆಳೆಸುತ್ತೀವೋ, ಫ್ರೆಂಡ್ಶಿಪ್ ಮಾಡ್ಕೋತೀವೋ, ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ನಾವು ಜೀವಿಸ್ತೀವೋ, ದೇವರು ನಮ್ಮ ಸ್ನೇಹಿತನಾಗಿ ಪ್ರತಿಯೊಂದು ಸಮಯ ನಮ್ಮ ಸಂಗಡ ನಮ್ಮ ಜೊತೆಗಾರನಾಗಿ ನಡೆಯುವಂತನಾಗಿದ್ದಾನೆ. ಯಾಕಂದ್ರೆ ದೇವರ ವಾಕ್ಯ ಯೆರೆಮೀಯ 31ನೇ ಅಧ್ಯಾಯ 3ನೇ ವಚನದಲ್ಲಿ ಸ್ಪಷ್ಟವಾಗಿ ಹೇಳುವುದೇನೆಂದರೆ, ನಾನು ನಿಮ್ಮನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ. ದೇವರು ಸ್ವಲ್ಪ ಸಮಯಗಳ, ದೇವರಿಗೆ ಒಂದು ಟೈಮ್ ಲಿಮಿಟ್ಸ್ ಇಲ್ಲ, ಒಂದು ಅಂದ್ರೆ ಎಂಡಿಂಗ್ ಟೈಮ್ ಇಲ್ಲ. ಯಾಕಂದ್ರೆ ದೇವರು ನಮ್ಮನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮ. ದೇವರೊಂದಿಗೆ ಒಂದು ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ಅದು ಕೊನೆವರೆಗೂ ಇರುವಂಥದ್ದಾಗಿದೆ. ಯಾಕಂದ್ರೆ ದೇವರು ನಂಬಿಗಸ್ತನಾಗಿದ್ದಾನೆ. ಪ್ರತಿಯೊಂದು ಸಮಯವೂ ತಾನು ಹೇಳಿರುವುದನ್ನು ನಡೆಸುವಾತನು. ನಾವು ಹೇಳ್ಬೋದು, ದೇವರು ನಮಗೆ ಕಾಣಿಸಲ್ಲ, ಆದರೆ ನಿಜ. ಆದರೆ ದೇವ್ರ ಪ್ರೀತಿ, ದೇವರ ಮಕ್ಕಳೇ, ದೇವರು ಸರ್ವವನ್ನು ಬಲ್ಲಾತನಾಗಿದ್ದಾನೆ, ಸರ್ವವಲ್ಲಭನು. ಎಲ್ಲ ಒಂದು ಜಾಗಗಳಲ್ಲಿ, ಎಲ್ಲ ಒಂದು ಪರಿಸ್ಥಿತಿಯಲ್ಲೂ ನಮ್ಮ ಜೊತೆಗಾರನು ಆತನಾಗಿದ್ದಾನೆ. ನಾವು ದೇವರೊಂದಿಗೆ ನಾವು ಈ ಸಮಯ ಎಷ್ಟೋ ಜನ ನಾವು ಅನ್ಕೋತೀವಿ ದೇವರೊಂದಿಗೆ ನಾವು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂತ. ಅಂದರೆ ಒಂದು ದೇವರ ವಾಕ್ಯ ಹೇಳುತ್ತದೆ, ನೀವು ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ನೀವು ನನ್ನ ಸ್ನೇಹಿತರಂತ. ನಾವು ದೇವರ ಸಮ್ಮುಖದಲ್ಲಿ ನಾವು ಬರೋಣ, ನಾವು ಹೇಳೋಣ, ಯೇಸಪ್ಪ ನಾನು ನಿನ್ನ ಆಜ್ಞೆಯನ್ನು ಕೈಗೊಂಡು ನಡೀತೇನೆ, ನಾನು ನಿನ್ನ ಸ್ನೇಹಿತನಾಗಿ ನನ್ನನ್ನು ಸ್ವೀಕರಿಸುವಂತ ನಾವು ದೇವರ ಸಮ್ಮುಖದಲ್ಲಿ ಹೇಳೋಣ. ದೇವರು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೇ, ಪರಿಶುದ್ಧನೇ, ಮಹೋನ್ನತನಾದ ದೇವರೇ, ಕೃಪೆಲೆ ಐಶ್ವರ್ಯನಾದ ದೇವರೇ, ಸರ್ವಶಕ್ತನೇ, ಸರ್ವಾಪ್ತಿಯ ಸ್ತೋತ್ರಗಳು ರಾಜ ಯೇಸಪ್ಪ, ಈ ಒಂದು ಒಳ್ಳೆ ಸಮಯದಲ್ಲಿ ರಾಜ ಯೇಸಪ್ಪ, ಈ ವಾಕ್ಯವನ್ನು ವೀಕ್ಷಿಸುತ್ತಿರೋ ಪ್ರತಿಯೊಬ್ಬರು ನೀನು ತಾನೇ ಆಶೀರ್ವದಿಸಿ ತಂದೆ. ಯೇಸಪ್ಪ, ಯಾರೆಲ್ಲ ಈ ಒಂದು ಒಳ್ಳೆಯ ಸಮಯದಲ್ಲಿ ನಿನ್ನ ಸಮ್ಮುಖದಲ್ಲಿ ಬಂದು ಯೇಸಪ್ಪ ನಿನ್ನ ಒಂದು ಜೊತೆ ಒಡಂಬಡಿಕೆ ಮಾಡ್ಕೊಡ್ತಿದ್ದಾರೆ ರಾಜ, ನಿನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುತ್ತಾರೆ ರಾಜ ಯೇಸಪ್ಪ, ನೀನು ಅವರಿಗೆ ಸ್ನೇಹಿತರಾಗುವ ಒಂದು ಹಕ್ಕನ್ನು ಕೊಟ್ಟಿದ್ದೀಯ ರಾಜ. ಅದೇ ರೀತಿ ರಾಜ, ನಿನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದಕ್ಕೆ ಬೇಕಾದ ಬಲವನ್ನು ಪ್ರತಿಯೊಬ್ಬರಿಗೂ ಅನುಗ್ರಹಿಸಿ ರಾಜ. ಹೇಗೆ ಅಬ್ರಹಾಮನು ದೇವರ ಸ್ನೇಹಿತನೆಂದು ಕರೆಯಲ್ಪಟ್ಟನ ರಾಜ, ಅದೇ ರೀತಿ ರಾಜ ನಾವುಗಳು ಕೂಡ ಈ ದಿನ ನಿನ್ನ ಸ್ನೇಹಿತರೆಂದು ಕರೆಯಲ್ಪಡುವಂತೆ ನೀನು ತಾನೇ ಸಹಾಯ ಮಾಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ರಾಜ. ವಾಕ್ಯವನ್ನು ಕೇಳುವುದು ಓದುವುದು ಮಾತ್ರ ಅಲ್ಲದೆ ರಾಜ, ಅದನ್ನು ಕೈಗೊಂಡು ನಡೆಯುವಂತೆ ನೀನು ತಾನೇ ಸಹಾಯ ಮಾಡಿ ತಂದೆ. ಏಸಪ್ಪ, ನಿನ್ನ ನಾಮವನ್ನು ಹೆಚ್ಚಿಸುತ್ತಾ ನನ್ನನ್ನು ತಗ್ಗಿಸಿಕೊಳ್ಳುತ್ತಾ ನಜರೇತಿನ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ಬೇಡಿ ಪಡೆದಿರುವ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್.